ಏತಕ್ಕಾಗಿ ನಡೀತಾ ಇರ್ಬೋದು ಸರ್ ಇದೆಲ್ಲ?
ಹೌದಾ?
ಅಂದ್ರೆ ಈ ನರಬಲಿ ಅನ್ನೋದು ಏನಕ್ಕೆ ನಡೀಬೋದು ಇದು?
ಕುರಿ ಬಲಿ ಯಾಕೆ ಕೊಡ್ತಾರೆ,
ಅಂದ್ರೆ ಅವ್ರ ನಂಬಿಕೆಗಳು, ಏನೋ ಒಂದು ಮೂಢನಂಬಿಕೆ.
ಕೋಣ ಬಲಿ ಯಾಕೆ ಕೊಡ್ತಾರೆ, ಮೇಕೆ ಯಾಕೆ ಕೊಡ್ತಾರೆ, ಕೋಳಿ ಯಾಕೆ ಕೊಡ್ತಾರೆ, ಮೌ ಮೌಢ್ಯನೋ ಏನೋ ಅವ್ರ ನಂಬಿಕೆಗಳು.
ಹ್ಮ್ ಹ್ಮ್
ದೇವರು ಸಂಪ್ರೀತ ಆಗುತ್ತೆ, ದೇವರಿಗೆ ಬಿಟ್ಟಿದೆ ಈ ಕುರಿನ ಅಂತಾರೆ, ದೇವ್ರಿಗೆ ಬಿಟ್ಟಿದ್ದೀವಿ ಈ ಆಡು ಈ ಮೇಕೆನ ಅಂತಾರೆ, ದೇವ್ರಿಗೆ ಬಿಟ್ಟಾಗ ಇದು ಮಾಡಿದೀವಿ ಈ ಹುಂಜಾನ ಅಂತಾರೆ.
ಹ್ಮ್ ಹ್ಮ್
ಏನು ಅದೇ ಅದ್ರ ಶ್ರೇಷ್ಠ ಯಾವುದು?
ಹ್ಮ್
ಮನುಷ್ಯ. ದೇವ್ರಿಗೆ ಬಿಟ್ಟಿದ್ದೀವಿ ಈ ಮನುಷ್ಯನ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಕಾನೂನು ಅಡ್ಡ ಬರುತ್ತೆ, ಕಾನೂನು ಆ್ಯಕ್ಷನ್ ತಗೊಳುತ್ತೆ.
ಹ್ಮ್
ಅದು ಏನು ಡೆತ್ ಸೆಂಟೆನ್ಸ್ ಕೊಡಲೇಬೇಕು, ಮರಣದಂಡನೆ.
ಹ್ಮ್
ಅಷ್ಟು ಭೀಕರವಾದ ಒಂದು ಅಪರಾಧ ಅದು. ಹಾಗಾಗಿ ಅತ್ಯಂತ ಗೋಪ್ಯವಾಗಿ ನಡೆಯುತ್ತೆ. ಯಾಕೆ ನಡೆಯುತ್ತೆ? ಯಾರು ಕುರಿ ಕೋಣ ಕೊಡ್ತಾರೋ, ಕುರಿ ಕೋಣ ಸಾಮಾನ್ಯರು ಕೊಡ್ತಾರೆ. ಕುರಿಯ ಕೋಳಿ ಅಂತೂ ನಮ್ಮ ಹಳ್ಳಿ ಜನಗಳು ಸಾಮಾನ್ಯವಾಗಿ ಕೊಡ್ತಾರೆ.
ಹ್ಮ್
ಹರಕೆ ಕಟ್ಕೊಂಡಿರ್ತಾರೆ, ನನ್ನ ಮಗನಿಗೆ ಒಳ್ಳೇದಾಗಲಿ, ಮಗಳಿಗೆ ಒಳ್ಳೇದಾಗಲಿ, ಮಗಳ ಮದುವೆ ಆಗಲಿ, ಮೊಮ್ಮಗು ಆಗಲಿ, ಅಥವಾ ಇನ್ಯಾರೋ ಒಬ್ಬ ನನಗೆ ಗೋಳಿ ಕೊಡ್ತಾಯಿದ್ದಾನೆ ಅವನ ತೊಂದರೆ ಆಗಲಿ, ಅವೆಲ್ಲ ಕಟ್ಕೊಳ್ತಾರೆ.
ಹ್ಮ್ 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 ಹ್ಮ್
ಅತಿ ಅದನ್ನು ಅತಿ ದೊಡ್ಡ ಮನುಷ್ಯ, ಸಾಮಾನ್ಯನಲ್ಲದ ಮನುಷ್ಯ ಹರಕೆ ಕಟ್ಕೊಂಡಾಗ ಯಾರನ್ನ ಕಟ್ಕೋಬೇಕು? ಯಾವುದೋ ಒಂದು ಮಹಾ ನೈವೇದ್ಯ ಕೊಡಬೇಕಲ್ಲ ದೇವರಿಗೆ.
ಹ್ಮ್
ಆ ಮಹಾ ನೈವೇದ್ಯ ಯಾರು? ಶ್ರೇಷ್ಠ ಯಾರು ಪ್ರಾಣಿ ಜಗತ್ತಿನಲ್ಲಿ? ಮನುಷ್ಯ ಅಲ್ವಾ? ಹಾಗಾಗಿ ನಡೀತಾ ಇದೆ ಅಷ್ಟೆ.
ಓಕೆ ಸರ್, ಈ ಈ ಒಂದು ಹೆಸರುಗಳು ತಗೊಂಡಿರೋ ರೀತಿ ಇರ್ಬೋದು, ಡೈರೆಕ್ಟಾಗಿ ಒಂದಷ್ಟು ಮಾಜಿ ಸಿ ಎಂಗಳ ಹೆಸರುಗಳು ತಗೊಂಡಿದ್ದಾರೆ, ಮಿನಿಸ್ಟರ್ಗಳ ಹೆಸರುಗಳಿದೆ, ದೊಡ್ಡ ದೊಡ್ಡವ್ರ ಹೆಸರು ಇದೆ, ಬಟ್ ಹೆಸರು ಬದಲಾವಣೆ ಇರ್ಬೋದು, ಅದನ್ನೇ ಆಲ್ಮೋಸ್ಟ್ ನಾವು ತೋರಿಸಿದೀವಿ ಅಂತ ಡೈರೆಕ್ಟರ್ ಕೂಡ ನನ್ನ ಹತ್ರ ಹಂಚ್ಕೊಂಡ್ರು. ಸೊ ನೀವು ಆ ಆ ದೊಡ್ಡ ವ್ಯಕ್ತಿಗಳು ಇದ್ರೊಳಗೆ ಇನ್ವಾಲ್ವ್ ಆಗಿದ್ರು ಅಂತ ಡೈರೆಕ್ಟಾಗಿ ಬರ್ದಿದ್ದೀರಾ ಸರ್?
ಡೈರೆಕ್ಟಾಗಿ ಬರ್ದಿದ್ದೀನೋ ಇಲ್ಲೋ ಅದನ್ನು ಸಿನಿಮಾ ನೀವು ನೋಡಬೇಕಲ್ವಾ? ನಾನೇ ಈಗ ಹೇಳ್ಬಿಟ್ರೆ ನಿಮಗೆ ಇನ್ನೇ ಕುತೂಹಲ ಏನಿರುತ್ತೆ ಸಿನಿಮಾದಲ್ಲಿ ನೋಡಿ.
ಹ್ಮ್ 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 ಸರ್, ಇದ್ರ ಅಂದ್ರೆ ನಾನು ನೀವು ಕತೆ ಬರೀಬೇಕಾದ್ರೆ ನಿಮ್ಗೆ ಕೇಳ್ತಿರೋದು ಸರ್, ಇದನ್ನೆಲ್ಲ ಈಗ ಅವರು ಯಾರು ಅಪೋಸ್ ಮಾಡಲ್ವಾ ಸರ್ ಸಿನಿಮಾ ರಿಲೀಸ್ ಆದ್ಮೇಲೆ?
ಯಾರು
ನೀವು ಅದು ರೆಡಿ ಇದ್ದೀರಾ ಫೇಸ್ ಮಾಡೋಕ್ಕೆ?
ಅಷ್ಟು ಧೈರ್ಯ ಇಲ್ಲದೆ, ಭರವಸೆ ಇಲ್ಲದೆ ನಾನು ಸಿನಿಮಾ ಮಾಡೋಕ್ಕಾಗತ್ತಾ?
ಹ್ಮ್
ಹ್ಞೂ ಯಾಕಂದರೆ ನಾನು ತೊಗೊಂಡ್ರು ಸಾಮಾನ್ಯ ಹೆಸರುಗಳಲ್ಲ ಅವು, ಇಡೀ ಕರ್ನಾಟಕದ ಪ್ರತಿಯೊಬ್ಬರೂ ಗೊತ್ತಿರೋ ಹೆಸರುಗಳು.
ಹೌದು
ಏನೇನು ನಡೆದಿದೆ ಅವ್ರ ಸುತ್ತಲೂ ಅಂತ ಗೊತ್ತಿಲ್ಲದೆ ಮಾಡೋವಷ್ಟು ನಾನು ಅವಿವೇಕಿನ, ದಡ್ಡನ?
ಹ್ಮ್
ನನಗೆ ಬೇರೆ ಏನಾದರೂ ಹೇಳ್ಬೋದು ಜನಗಳು, ದಡ್ಡ ಅಂತ ಯಾರೂ ಹೇಳಲ್ಲ.
ಹೌದು.
ಯಾರು ಹೊರಗಡೆ ಬರಲಿ, ನಾನು ತೆಗಿತೀನಲ್ಲ, ಹೊರಗಡೆ ಬರಲಿ.
ಹ್ಮ್ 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 ಓ
ನಾನು ನಾನೇ ಯಾಕೆಂದ್ರೆ ಅವ್ರು ಯಾರ ಬಗ್ಗೆ, ಅವರೆಲ್ಲರ ಬಗ್ಗೆ ನನಗೆ ಒಂದಂತೂ ಹೇಳ್ತೀನಿ, ರಾಜಕಾರಣಿಗಳಾಗಿ, ನಾಯಕರಾಗಿ, ಜನನಾಯಕರಾಗಿ ಗೌರವ ಇದೆ ನನಗೆ. ಆದರೆ ಅವರ ಅನೇಕ ನಂಬಿಕೆಗಳು ನನ್ನ ಒಪ್ಪಿಗೆ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ಯಾರು ಎತ್ತಲಿ ನಾನು ಮಾತನಾಡ್ತೀನಿ.
ಓಕೆ.
ಇದುವರೆಗಂತೂ ಯಾರೂ ಎತ್ತಿಲ್ಲ.
ಹ್ಮ್ ಹ್ಮ್.
ಎಲ್ಲ ಕಡೆ ಪ್ರಚಾರ ಆಗಿದ್ರು ಯಾರೂ ಮಾತನಾಡ್ತಿಲ್ಲ, ಕ್ವಶನ್ ಮಾಡ್ತಿಲ್ಲ. ಹೇಗೆ ಹೇಳಿದಿರಿ, ನಿಮ್ಗೆ ನಿಮ್ಗೆ ಅಂತ ಪುರಾವೆ ಏನಾದ್ರು ಇದೆಯಾ ಅಂತ ಒಬ್ಬರು ಕೇಳಿಲ್ಲ.